ಹಲೋ ಸ್ನೇಹಿತರೆ, welcome back to GS Kitchen Vlogs and Creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಬೇಬಿ ಕುಚ್ಚು ಹಾಕೋದಕ್ಕೆ ಒಂದು 4 ಥರ ಬೇಬಿ ಕುಚ್ಚು ಥ್ರೆಡ್ಗಳನ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಮಗೆ ಬೇಬಿ ಕುಚ್ಚು ಹಾಕೋದಕ್ಕೆ ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೋಬೇಕು ಅಂತಂದರೆ ಬೇಕಾಗಿರೋ ವಸ್ತುಗಳನ್ನ ನೋಡ್ಕೊಳ್ಳೋಣ. ನೀಡಲ್ ಮೈನ್, ನಮಗೆ ಇಲ್ಲಿ ನೀಡಲ್ ಬೇಕಾಗುತ್ತೆ, ಹಾಗೆಯೇ ಥ್ರೆಡ್ಗಳು ಬೇಕಾಗುತ್ತೆ, ಒಂದು ಟ್ರಿಮ್ಮರ್ ಬೇಕಾಗುತ್ತೆ, ಮತ್ತು ಅದನ್ನು ಥ್ರೆಡ್ಗಳನ್ನ ಸ್ಟ್ರೈಟ್ ಮಾಡ್ಕೊಳ್ಳೋದಕ್ಕೆ ಒಂದು ಹೇರ್ ಸ್ಟ್ರೈಟ್ನರ್ ಕೂಡ ಬೇಕಾಗುತ್ತೆ. ಹೇರ್ ಸ್ಟ್ರೈಟ್ನರ್ ಆಗಿರ್ಬೋದು ಅಥವಾ ಐರನ್ ಬಾಕ್ಸ್ ಆಗಿರ್ಬೋದು. ಐರನ್ ನಾವು ಯಾವುದೇ ಒಂದು ಬೇಬಿ ಕುಚ್ಚನ್ನ ಹಾಕ್ಕೋಬೇಕು ಅಂತಂದ್ರೂ ಥ್ರೆಡ್ಗಳಿಗೆ ಐರನ್ ಮಾಡ್ಕೊಳ್ಳೇಬೇಕು. ಸೊ ಐರನ್ ಬಾಕ್ಸ್ ಆದರೂ ಪರವಾಗಿಲ್ಲ ಅಥವಾ ಹೇರ್ ಸ್ಟ್ರೈಟ್ನರ್ ಆದರೂ ಪರವಾಗಿಲ್ಲ, ಇದಿಷ್ಟು ನಮಗೆ ಬೇಕಾಗುತ್ತೆ. ಹಾಗೆಯೇ ನೀಡಲ್ ಬಂದು ನೀವು ನೋಡ್ತಾ ಇರ್ಬೋದು, ಈ ನೀಡಲ್ಗೆ ಯಾವುದೇ ರೀತಿ ನಂಬರ್ಗಳೇನು ಇರೋದಿಲ್ಲ ಸ್ನೇಹಿತರೆ. ಒಂದು ನೋಡಿ ನೋಡ್ತಾ ಇರ್ಬೋದು, ಒಂದು ಸ್ಮಾಲ್ ಸೈಜ್ ಇದೆ, ಒಂದು ಬಿಗ್ ಸೈಜ್ ಇದೆ, ಇದು ಅದಕ್ಕಿಂತ ಸ್ವಲ್ಪ ಸ್ಮಾಲ್ ಸೈಜು, ಇದು ಕೂಡ ಸ್ಮಾಲ್ ಸೈಜಲ್ಲೇ ಇದೆ. ಸೊ ಈ ರೀತಿ ಕುಚ್ಚು ನೀಡಲ್ಸ್ಗಳು ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ನಂಬರ್ ಏನೂ ಇರೋದಿಲ್ಲ. ಹೋಲ್ ಮಾತ್ರ ಆಲ್ಮೋಸ್ಟ್ ಎಲ್ಲದಕ್ಕೂ ಒಂದೇ ಹೋಲ್ ಇರುತ್ತೆ. ಈ ಸೈಜ್ ನೀಡಲ್ಗೆ ಮಾತ್ರ ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ ಹೋಲು. ಸೊ ನಾವು ಚಿಕ್ಕದಾಗಿ ಒಂದು 50 ಎಳೆ, 60 ಎಳೆ, ಆಲ್ಮೋಸ್ಟ್ 70 ಎಳೆನೂ ಹಾಕೋಬೋದು ಸ್ನೇಹಿತರೆ, ಆ ಥರ ಏನೂ ಇಲ್ಲ. ಈಗ ಈ ಥ್ರೆಡ್ಗಳನ್ನೆಲ್ಲ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತನ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ಎಲ್ಲರ ಮನೆಯಲ್ಲೂ ಈ ರೀತಿ ಒಂದು ಟೇಬಲ್ ಇದ್ದೇ ಇರುತ್ತೆ. ಆ ಟೇಬಲ್ ಕಾಲುಗಳಿಗೆ ಸುತ್ಕೋಬೋದು ಅಥವಾ ವಿಂಡೋಸ್ಗೆ ಸುತ್ಕೋಬೋದು. ನಿಮ್ಮ ಅನುಕೂಲ ಸ್ನೇಹಿತರೆ, ಯಾವುದಕ್ಕೆ ಬೇಕಾದರೂ ನೀವು ಥ್ರೆಡ್ಗಳನ್ನ ಸುತ್ಕೋಬೋದು. ಅದೇ ಇದೇ ಥರ ಸುತ್ಕೋಬೇಕು ಅಂತ ಏನೂ ಇಲ್ಲ. ಸೊ ಹಾಗಾಗಿ ನಾನು ಆಲ್ರೆಡಿ ಒಂದು 2 ಥರ ತೋರಿಸ್ಕೊಟ್ಟಿದ್ದೀನಿ, ಬಟ್ ಅದು ಒಂದೇ ವಿಡಿಯೋದಲ್ಲಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿ ಇವತ್ತು ಒಂದೇ ವಿಡಿಯೋದಲ್ಲೇ ನಾನು ಯಾವ್ಯಾವ ರೀತಿ ಸುತ್ಕೋತೀನಿ ಅದನ್ನು ಕೂಡ ಹೇಳ್ಕೊಡ್ತೀನಿ. ಮೊದಲು ನೋಡಿ, ನಾನು ಆಗಲೇ ಹೇಳ್ದಾಗೆ ಈ ಕಾಲ್ಗಳಿಗೂ ನೀವು ಈ ಥರ ರೌಂಡ್ ಶೇಪಲ್ಲಿ ಹಿಂಗೆ ಸುತ್ಕೊಂಬರ್ಬೋದು. ಬಟ್ ಇದು ಸ್ವಲ್ಪ ನನಗೆ ಈ ಕೈ ಯಾವಾಗಲೂ ಈ ರೀತಿ ಹಿಂಗೆ ಸುತ್ತಿ ಬಳಸಿ ತಂದು ಸ್ವಲ್ಪ ಲೇಟ್ ಆಗ್ಬೋದು ಸುತ್ಕೊಳ್ಳೋಕ್ಕೆ ಅಂತ ಅನ್ನಿಸ್ತು. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಈ ಎಡ್ಜ್ ಇರುತ್ತೆ ಅಲ್ವಾ, ಈ ಎಡ್ಜ್ಗಳಿಗಾದರೆ ಬೇಗ ಸುತ್ಕೋಬೋದು. ಈ ರೀತಿ ನೀವು ಲೆಂತಲ್ಲಿ ತೊಗೊಂಡ್ರೆ ತುಂಬ ಉದ್ದವಾಗಿ ನೀವು ಥ್ರೆಡ್ಗಳನ್ನ ತೊಗೋಬೋದು. ಈ ರೀತಿ ತೊಗೊಂಡ್ರೆ ಸ್ವಲ್ಪ ಅದಕ್ಕಿಂತ ಕಮ್ಮಿ ಬರುತ್ತೆ. ನೋಡಿಕೊಂಡು ನಿಮಗೆ ತುಂಬ ಲೆಂತ್ ಬೇಕು ಅಂದರೆ ಲೆಂತ್ ಯಾವ ಸೈಡ್ ಇರುತ್ತೆ ಆ ಸೈಡಲ್ಲಿ ತೊಗೊಳ್ಳಿ. ಸ್ವಲ್ಪ ಬೇಕು ಅಂತಂದರೆ ಸ್ವಲ್ಪ ಇರೋ ಕಡೆ ನೀವು ನೋಡಿ ಮಾಡ್ಕೋಬೋದು.
ಈಗ ಇದ್ರ ಲೆಂತ್ ಬಂದು ನೋಡಿ, ಇಲ್ಲಿಂದ ಹಿಡಿದು ಈ ಎಡ್ಜಿಂದ ಈ ಎಡ್ಜ್ವರೆಗೂ ಇದೆ, ಕಾಣಿಸ್ತಾ ಇದೆ ಅಲ್ವಾ? ಸೊ ಇಷ್ಟಿದೆ. ಇವಾಗ ನಿಮಗೆ ತೋರಿಸೋದಕ್ಕೆ ಸದ್ಯಕ್ಕೆ ನಾನು ಸುತ್ತಾ ಇರೋದ್ರಿಂದ ನನಗೆ ಇಷ್ಟೇ ಸಾಕಾಗುತ್ತೆ. ಈಗ ಇಲ್ಲಿ ನಾನು ಪಿಂಕ್ ಕಲರ್ ಥ್ರೆಡ್ನ ಇಟ್ಕೊಂಡಿದ್ದೀನಲ್ವಾ, ಸೊ ಈ ಥ್ರೆಡ್ನ ಯಾವುದಾದ್ರೂ ಕೆಳಗಡೆ ಒಂದು ಬಾಕ್ಸ್ಗೆ ಏನಾದರೂ ಹಾಕಿ ಇಟ್ಕೊಂಬಿಡಿ. ಇಲ್ಲೆಲ್ಲಾದರೂ ಈ ರೀತಿ ಒಂದು ಬಾಕ್ಸ್ ಒಳಗಡೆ ಹಾಕಿ ಇಟ್ಕೊಳ್ರಿ, ಆಗ ಥ್ರೆಡ್ ಆ ಕಡೆ ಈ ಕಡೆ ಎಲ್ಲೂ ಓಡಾಡೋದಿಲ್ಲ. ಸೊ ಇಲ್ಲಿ ನಾನು ಈ ಕಡೆ ಒಂದು ಸೈಡ್ಗೆ ಇಟ್ಕೊಂಡಿರ್ತೀನಿ. ಇಟ್ಕೊಂಡು ಸ್ಟಾರ್ಟಿಂಗ್ ನೋಡಿ, ಒಂದು ಎಡ್ಜ್ ಯಾವುದಾದ್ರೂ ಒಂದು ಎಡ್ಜಿಂದ ನೀವು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸ್ಟಾರ್ಟ್ ಮಾಡಿಕೊಂಡು ನಿಮಗೆ ಎಷ್ಟು ಎಳೆ ಬೇಕೋ ಅಷ್ಟು ಎಳೆನ ನೋಡಿ ಈ ರೀತಿ ಈಸಿಯಾಗಿ ಸುತ್ಕೋಬೋದು. ಇಲ್ಲಿ ನಾನಾಗಲೇ ಆಲ್ರೆಡಿ ಒಂದು ಎಳೆ ಸುತ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದು ಎಡ್ಜ್ ಕಾಣೋ ಥರ ಇಟ್ಕೋತೀನಿ ನಾನು. ಈಗ ಸುತ್ಕೋತೀನಿ ನಾನು. ಒಂದು ಎಳೆ ಆಯಿತು, 2, 3, 4, 5, 6, 7, 8, 9, 10. ಈ ರೀತಿ ನೀವು ಎಷ್ಟು ಎಳೆ ಬೇಕು ನಿಮಗೆ ಕುಚ್ಚಾಕೋದಕ್ಕೆ ಅಷ್ಟು ಎಳೆಗಳನ್ನ ಮಾಡ್ಕೋಬೇಕಾಗತ್ತೆ. ನಮಗೆ ಒಂದು ಮಿನಿಮಮ್ ಬೇಬಿ ಕುಚ್ಚು ಅಂತಂದರೆ 70ರಿಂದ 75 ಎಳೆ ಥ್ರೆಡ್ ಬೇಕಾಗುತ್ತೆ. ಸೊ ಅಷ್ಟನ್ನು ನೀವು ಸುತ್ಕೊಳ್ಳಿ. ನಾನು ನಾಳಿನ ಒಂದು ಡಿಸೈನ್ಗೆ ನನಗೆ ಎಷ್ಟು ಎಳೆ ಬೇಕೋ ಅಷ್ಟನ್ನು ಸುತ್ಕೋತಾ ಇದ್ದೀನಿ. ಇಲ್ಲಿ ನನಗೆ ನಾಳೆ ಡಿಸೈನ್ ಹಾಕಿ ತೋರಿಸೋದಕ್ಕೆ 25 ಎಳೆ ಥ್ರೆಡ್ ಇದ್ದರೆ ಸಾಕು. ಸೊ ಹಾಗಾಗಿ ಇಲ್ಲಿ ನಾನು 25 ಎಳೆ ಥ್ರೆಡ್ನ ನಾನಿವಾಗ ಸದ್ಯಕ್ಕೆ ಸುತ್ಕೋತೀನಿ. ನೀವು ಬೇಬಿ ಕುಚ್ಚು ಹಾಕೋತೀರಾ ಅಂತಂದರೆ 70ರಿಂದ 75 ಎಳೆ ಥ್ರೆಡ್ನ ಸುತ್ಕೋಬೇಕಾಗತ್ತೆ. ಇಲ್ಲಿ ನಾನು 25 ಎಳೆ ಥ್ರೆಡ್ನ ಸುತ್ಕೊಂಡಿದ್ದಾಗಿದೆ. ಸೊ ಇಲ್ಲಿಗೆ ಕಟ್ ಮಾಡ್ಕೋತೀನಿ ನೋಡಿ. ಈ ಥರ ಇಲ್ಲೇನು ನಾವು ಸ್ಟಾರ್ಟಿಂಗ್ ಯಾವ ಕಡೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿರ್ತೀವೋ ಆ ಕಡೆಯೇ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಕಡೆಯಿಂದ ಸ್ಟಾರ್ಟ್ ಮಾಡಿದ್ದೆ ಅಲ್ವಾ, ಇಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಈಗ ನೀಡಲ್ಗೆ ಹಾಕ್ಕೋಬೇಕು. ಥ್ರೆಡ್ಡೆಲ್ಲ ಸಮವಾಗಿರುತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಥ್ರೆಡ್ಗಳನ್ನ ಒದ್ದೆ ಮಾಡ್ಕೊಳ್ಳಿ ಅಥವಾ ಗಮ್ ಹಾಕ್ಕೊಳ್ಳಿ, ಏನೋ ಒಂದು ಒಟ್ಟಲ್ಲಿ ಈ ರೀತಿ ಮಾಡ್ಕೋಬೇಕು. ಒದ್ದೆ ಮಾಡಿಕೊಂಡು ಈ ಥರ ನೀಡಲ್ ಒಳಗಡೆ ಹಾಕಿ ಸಮ ಸಮ ಮಾಡ್ಕೋಬೇಕು. ನಾವು ಥ್ರೆಡ್ ಎರಡೂ ಕಡೆಯೂ ಸಮವಾಗಿರೋ ಥರ ನೋಡಿ, ಈ ಥರ ಲೆಂತು ಎರಡೂ ಒಂದೇ ಈಕ್ವಲ್ ಆಗಿರಬೇಕು. ಈ ಥರ ಇದು ಮಾಡಿಕೊಂಡು ನೋಡಿ, ಈ ರೀತಿ ನಾವು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡಿ, ಒಂದು ಸೈಡ್ಗೆ ನನಗೆ ಎಷ್ಟುದ್ದ ಥ್ರೆಡ್ ಆಗಿದೆ. ಇನ್ನೇನಾದರೂ ನಾವು ಇಲ್ಲಿಂದ ಆ ಕಡೆ ತೊಗೊಂಡಾಗ ಇದು ತುಂಬ ಲೆಂತು ದೊಡ್ಡದಾಗಿ ಬರುತ್ತೆ, ನೋಡಿಕೊಂಡು ನೀವು ಮಾಡ್ಕೋಬೇಕಾಗತ್ತೆ.
ನೆಕ್ಸ್ಟ್ ಈಗ ಇನ್ನೊಂದು ಥರ ಯಾವ ರೀತಿ ಸುತ್ಕೋಬೋದು ಅಂತನ ತೋರಿಸ್ಕೊಡ್ತೀನಿ. ಎಕ್ಸಾಮ್ ಪ್ಯಾಡ್ ಆಗಿರ್ಬೋದು ಅಥವಾ ಈ ರೀತಿ ಮನೇಲಿ ಯಾವುದಾದ್ರೂ ಮಕ್ಕಳದು ಬುಕ್ ಇದ್ದರೆ ತೊಗೊಂಡು ನೀವು ಆರಾಮಾಗಿ ಥ್ರೆಡ್ಗಳನ್ನ ಸುತ್ಕೋಬೋದು. ನೋಡಿ, ಈ ಥರ ಇಟ್ಕೊಂಬಿಡಿ, ಕೆಳಗಡೆ ಈಸಿ ಆಗುತ್ತೆ. ಹೆಬ್ಬೆಟ್ಟಿನ ಬೆಳ್ಳಲ್ಲಿ ಈ ಥರ ಇಟ್ಕೊಂಬಿಡಿ, ಇಟ್ಕೊಂಡು ಸುತ್ಕೊತ ಹೋಗಿ. 2, 3, 4, 5, 6, 7, 8, 9, 10, 14. ಈ ಥರ 70 ಎಳೆ ಥ್ರೆಡ್ನ ಕಂಪ್ಲೀಟ್ ಮಾಡ್ಕೋಬೇಕು. ಸ್ನೇಹಿತರೆ, ಇಲ್ಲೂ ಕೂಡ ನಾನು 25 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ನಾನು ಆಗಲೇ ಹೇಳಿದ್ದೆ ನಿಮಗೆ, ನನಗೊಂದು ಡಿಸೈನ್ಗೋಸ್ಕರ ಅಂತಲೇ ನಾನು ಇಲ್ಲಿ ಸುತ್ಕೋತಾ ಇರೋದು ಅಂತ. ಸೊ ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಸುತ್ಕೊಂಡಿದ್ದೀನಿ. ನೀವು 75 ಎಳೆ ಥ್ರೆಡ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ಕುಚ್ಚು ಎಷ್ಟು ದಪ್ಪಕ್ಕೆ ಬೇಕೋ ಅಷ್ಟು ದಪ್ಪಕ್ಕೆ, ಸಾಮಾನ್ಯವಾಗಿ ಬೇಕು ಅಂದರೆ 75 ಎಳೆ ಥ್ರೆಡ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿಂದ ಪೂರ್ತಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದನ್ನು ಕೂಡ ನೀಡಲ್ಗೆ ಹಾಕಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಕ್ಸಾಮ್ ಪ್ಯಾಡ್ಗಿರ್ಬೋದು ಅಥವಾ ಈ ಥರ ಬುಕ್ಗಿರ್ಬೋದು, ನಾವೇನಾದರೂ ಥ್ರೆಡ್ ಹಾಕೋತೀವಿ ಅಂತಂದರೆ ನೋಡಿ ಇಷ್ಟೇ ಉದ್ದ ಥ್ರೆಡ್ ಬರೋದು. ಅಮ್ಮಮ್ಮ ಅಂದರೆ ಇದರಲ್ಲಿ ನಾವೊಂದು 5 ಕುಚ್ಚು ಹಾಕ್ಬೋದೇನೋ ಅಷ್ಟೇ. ಈ ರೀತಿ ನಾನು ಅದಕ್ಕೆ ಜಾಸ್ತಿ ಎಕ್ಸಾಮ್ ಪ್ಯಾಡಲ್ಲಾಗಲಿ ಈ ಥರ ಬುಕ್ಕಾಗಲಿ ನಾನು ಪ್ರಿಫರ್ ಮಾಡಲ್ಲ ಈ ರೀತಿ ಕುಚ್ಚು ಥ್ರೆಡ್ಗಳನ್ನ ಮಾಡೋದಕ್ಕೆ. ಇಷ್ಟು ಥ್ರೆಡ್ ಇದ್ದರೆ ನೋಡಿ ನಾವು ಎಷ್ಟೊತ್ತು ಅಂತ ಬರೀ ಥ್ರೆಡ್ಗಳನ್ನೇ ಪ್ರಿಪೇರ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತೆ, ಮಾಡೋ ಕೆಲಸ ಎಲ್ಲ ಬಿಟ್ಬಿಟ್ಟು ಅಲ್ವಾ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ, ಇವಾಗ ನಾನೇನು ತೋರಿಸ್ಕೊಟ್ಟೆ ಅಲ್ವಾ ಮೆಥಡು, ಈ ರೀತಿ ಸುತ್ಕೊತೀನಿ. ಇಲ್ಲಾಂದರೆ ನೆಕ್ಸ್ಟ್ ಇನ್ನೊಂದು ರೀತಿನ ತೋರಿಸ್ಕೊಡ್ತೀನಿ, ಆ ರೀತಿ ಬೇಕಾದರೆ ಸುತ್ತಿಟ್ಕೋತೀನಿ. ನೋಡಿ, ಇದೇ ಲೆಂತ್ ನಿಮಗೆ ಗೊತ್ತಾಗುತ್ತೆ. ನಾನು ಅದು ಕಮ್ಮಿ ಇರೋ ಕಡೆ ಸುತ್ಕೊಂಡಿದ್ದಕ್ಕೆ ನೋಡಿ ಇಷ್ಟು ಉದ್ದ ಇದೆ, ಇದರಲ್ಲಿ ಅರ್ಧ ಇದೆ ಅಷ್ಟೇ ಇದು. ನೋಡಿ, ಇದರಲ್ಲಿ ಅರ್ಧ ಇದೆ ಅಷ್ಟೇ ಇದು. ಇನ್ನು ಕೆಳಗಡೆ ಎಷ್ಟು ಲೆಂತ್ ಇದೆ ನೋಡಿ. ನಮಗೆ ಈ ಥರ ಸುತ್ತಕೊಂಡಾಗ ತುಂಬ ಉದ್ದವಾಗಿ ಒಂದು 4 ನೀಡಲ್ಗೆ ಹಾಕಿಟ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ. ಒಂದೇ ಸರಿ ಫಟಾಫಟ ಅಂತ 1 ಅವರಲ್ಲಿ ನಾವು ಬೇಬಿ ಕುಚ್ಚುಗಳನ್ನೆಲ್ಲ ಹಾಕಿ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ಬೋದು. ಸೊ ಹಾಗಾಗಿ ಆದಷ್ಟು ಈ ರೀತಿ ಅಥವಾ ನಾನು ಇನ್ನೊಂದು ರೀತಿನ ತೋರಿಸ್ಕೊಡ್ತೀನಿ, ಆ ರೀತಿ ನೀವು ಸುತ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇನ್ನೂ ಒಂದು ಮೆಥಡ್ ಅಂದರೆ ಸ್ನೇಹಿತರೆ, ಈ ರೀತಿ ನಾವು ಕಾಲುಗಳಿಗೆ ಸುತ್ಕೋಬೋದು. ನೋಡಿ, ಈ ಥರ ಕಾಲು ಮತ್ತು ಕೈ ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಬೇಕಾದರೂ ನಮ್ಮ ಕೈ ನೀಲ್ಕೊಂಡು ನಾವು ಥ್ರೆಡ್ಗಳನ್ನ ತೆಗಿಬೋದು. ಈ ಥರ ಇಲ್ಲೂ ಕೂಡ ಅಷ್ಟೇ ನಾವು 75 ಎಳೆ ಥ್ರೆಡ್ನ ನಾವು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ.
ಮತ್ತು ಇಲ್ಲೂ ಕೂಡ ಅಷ್ಟೇ, ನಾವು ಯಾವ ಕಡೆಯಿಂದ ಸುತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿರ್ತೀವೋ ಅಲ್ಲಿಂದ ನಾವು ಥ್ರೆಡ್ನ ಕಟ್ ಮಾಡಿಕೊಂಡು ನೀಡಲ್ಗಳಿಗೆ ಹಾಕಿ ಎತ್ತಿಟ್ಕೋಬೇಕು. ಇಲ್ಲಿ ನೀಡಲ್ಗೆ ಹಾಕೋದೇನು ತೋರ್ಸೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ಯಾಕಂದರೆ ಈಗ ಆಲ್ರೆಡಿ ನಾನು ಆಗಲೇ ತೋರಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈಗ ನೆಕ್ಸ್ಟ್ ವೀಡಿಯೋಗೆ ಹೋಗ್ತಾಯಿದ್ದೀನಿ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಡಬಲ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಅಂದರೆ ಒಂದೊಂದು ಸ್ಯಾರಿ ನಿಮಗೆ ಗೊತ್ತಿರ್ಬೋದು, ಸ್ವಲ್ಪ ಲೈಟ್ ಕಲರ್ ಇರುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಒಂದೇ ಕುಚ್ಚಲ್ಲಿ ಎರಡು ಥ್ರೆಡ್ಡು ಬರೋ ಥರ ಸುತ್ಕೋಬೋದು. ಅದು ಯಾವ ರೀತಿ ಅಂತಂದರೆ ನೋಡಿ, ಎರಡು ಕಲರ್ ಥ್ರೆಡ್ನ ಒಂದೇ ಟೈಮ್ಗೆ ತೊಗೋಬೇಕು. ಎರಡನ್ನೂ ಈ ರೀತಿ ಹಿಡ್ಕೊಂಡು ನಾವು ಥ್ರೆಡ್ನ ಸುತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಆವಾಗ ನಮಗೆ ಎರಡೂ ಸೇಮ್ 30 ಎಳೆ 30 ಎಳೆ ಅಥವಾ 35 ಎಳೆ 35 ಎಳೆ ಈ ರೀತಿ ಬರುತ್ತೆ. ಒಂದು ಲೈಟ್ ಕಲರ್, ಒಂದು ಡಾರ್ಕ್ ಕಲರ್ ಇದೆ ಅಂತ ಅನಿಸೋದಿಲ್ಲ. ಸೊ ನೋಡೋದಕ್ಕೆ ಆ ರೀತಿ ಕುಚ್ಚು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ರೀತಿ ಕೂಡ ನೀವು ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೋಬೋದು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.